ತಿದ್ದುಪಡಿ ಮಸೂದೆಯನ್ನು ವಿರೋಧಿಸಿಕೊಂಡು ದೇಶದಾದ್ಯಂತ ನೊಂದ ಮತ್ತು ಸಂತ್ರಸ್ತ ಮುಸಲ್ಮಾನರು ಪ್ರತಿಭಟನೆಯನ್ನು, ತಮ್ಮ ನೋವನ್ನು, ಅಳಲನ್ನು ತೋಡಿಕೊಂಡು ಸಭೆ ಸಮಾರಂಭಗಳನ್ನು ನಡೆಸ್ತಾ ಇರುವ ಸಂದರ್ಭದಲ್ಲಿ ಕರಾವಳಿಯ ಮುಸ್ಲಿಂ ಧಾರ್ಮಿಕ ಮುಖಂಡರು ಒಂದೇ ಬ್ಯಾನರ್ನಡಿಯಲ್ಲಿ ಇದೇ ಏಪ್ರಿಲ್ ತಿಂಗಳ 18ರಂದು ಅಡ್ಯಾರ್ ಕಣ್ಣೂರಿನ ಶಾ ಗಾರ್ಡನ್ನಲ್ಲಿ ನಮ್ಮ ಕರಾವಳಿಯ ಮುಸ್ಲಿಮರ ಅಳಲನ್ನು ತೋಡಿಕೊಂಡು ಈ ದೇಶದ ಸರ್ಕಾರಕ್ಕೆ ನಮ್ಮ ನೋವನ್ನು ಅರಿತುಕೊಳ್ಳುವ ಒಂದು ಸಂದರ್ಭವನ್ನು ಮಾಡಿಕೊಂಡು ನಮ್ಮ ನೋವನ್ನು ಹೇಳಲಿಕ್ಕಿದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಖಾಜಿಯವರಾದ ತೋಕಾ ಅಹ್ಮದ್ ಮುಸ್ಲಿಯಾರ್ ಮತ್ತು ಉಡುಪಿ ಖಾಜಿಯವರಾದ ಮಾಣಿ ಉಸ್ತಾದರ ನೇತೃತ್ವದಲ್ಲಿ ನಡೆಯಲಿರುವ ಈ ಸಭೆಯಲ್ಲಿ ನಾಡಿನ ಎಲ್ಲ ಮುಸ್ಲಿಮರನ್ನು ಪಾಲ್ಗೊಳ್ಳುವಂತೆ ವಿನಂತಿಸಿಕೊಂಡು ಸನ್ಮಾನ್ಯ ಅಬ್ದುಲ್ ರಶೀದ್ ಹಾಜಿ ಅವರ ಮತ್ತು ಅವರ ಪರವಾಗಿರುವಂಥ ಅವರ ಬೆಂಬಲಿಗರ ಒಂದು ವಿನಂತಿಯನ್ನ ಈ ಸಂದರ್ಭದಲ್ಲಿ ಅಬ್ದುಲ್ ರಶೀದ್ ಹಾಜಿ ಅವರು ಮಾಡಲಿಕ್ಕಿದ್ದಾರೆ.
ಕೇಂದ್ರ ಸರ್ಕಾರ ವಕ್ಫ್ ತಿದ್ದುಪಡಿ ಕಾಯ್ದೆನು ಜಾರಿ ಕನಬರೆಯರು ದುಂಬಾತಂಡು. ಆಂಡ ಪಶ್ಚಿಮ ಬಂಗಾಳ ಸರ್ಕಾರ ಈ ಕಾಯ್ದೆನು ತಿರಸ್ಕಾರ ಮಲ್ಪ ಪಂಡದು ಘೋಷಿಸಾದೇರು. ಅವೇ ರೀತಿ ಕರ್ನಾಟಕ ಮುಖ್ಯಮಂತ್ರಿ ಸಿದ್ದರಾಮಯ್ಯರ್ಲ ಘೋಷಣೆ ಮಲ್ಪನ ಧೈರ್ಯ ತೋಚಾವಡು ಪಂಡದು ಉಳ್ಳಾಲ ಸೈಯದ್ ಮದನಿ ದರ್ಗಾದ ಮಾಜಿ ಅಧ್ಯಕ್ಷರು ಜನಾಬ್ ಅಲ್ಹಾಜ್ ಅಬ್ದುಲ್ ರಶೀದ್ ಸುದ್ದಿಗೋಷ್ಠಿ ಒತ್ತಾಯಿಸಾದೇರು.
ಕೇಂದ್ರ ಸರ್ಕಾರ ಹಲವಾರು ರೀತಿಯ ಮುಸ್ಲಿಂ ವಿರೋಧಿ ಕಾಯ್ದೆಗಳನ್ನು, ಚಟುವಟಿಕೆಗಳನ್ನು ಬೆಳೆಸ್ತಾ ಬಂದು ಮುಸ್ಲಿಮರ ಮನಸ್ಸನ್ನು ಘಾಸಿಗೊಳಿಸುವಂಥ ಕೆಲಸ ನಿರಂತರವಾಗಿ ನಡೀತಾ ಇದೆ. ಕೆಲವು ದಿನಗಳ ಹಿಂದೆ ಒಂದು ವಿಶೇಷವಾದಂಥ ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ಮುಸಲ್ಮಾನರಿಗೆ ದ್ರೋಹ ಬಗೆಯುವ ಉದ್ದೇಶದಿಂದ ಭಾರತದ ಎಲ್ಲ ಧರ್ಮದ ಜನರು ಒಪ್ಪುವ ರೀತಿಯಲ್ಲಿ ಸುಳ್ಳಿನ ಸರಮಾಲೆಗಳನ್ನು ಮಾಡುತ್ತಾ ವಿರೋಧ ಪಕ್ಷಗಳು ತಮ್ಮ ವಿರೋಧವನ್ನು ವ್ಯಕ್ತಪಡಿಸಿದರೂ ಕೂಡ ರಾತ್ರಾರಾತ್ರಿ 2 ಗಂಟೆ ರಾತ್ರಿಗೆ ಈ ಮಸೂದೆಯನ್ನು ಜಾರಿಗೆ ತಂದು ಅಲ್ಪಸಂಖ್ಯಾತರ ಮನಸ್ಸನ್ನು ಘಾಸಿಗೊಳಿಸಿರುತ್ತದೆ. ಅಲ್ಪಸಂಖ್ಯಾತರ ಸೊತ್ತನ್ನು ಕಬಳಿಸುವಂಥ, ಸರ್ಕಾರ ನೇರ ಹಸ್ತಕ್ಷೇಪ ಮಾಡುವಂಥ ಕೆಲಸಗಳನ್ನು ಮಾಡ್ತಾ ವಕ್ಫ್ ಕಾಯ್ದೆ ಮೊದಲೇ ಇದ್ದ ಹಾಗೆ ಇದ್ದರೆ ಅದರಲ್ಲಿ ಯಾರಿಗೂ ತೊಂದರೆ ಆಗದೆ ಮುಸಲ್ಮಾನರ ಸರ್ವಾಭಿವೃದ್ಧಿ ಮಾಡಲಿಕ್ಕಾಗಿ ಮುಸಲ್ಮಾನರದೇ ಆದಂಥ ಕಮಿಟಿಯನ್ನು ರಚಿಸಿ ಅದಕ್ಕೆ ಬೇಕಾದ ಹಾಗೆ ಸರ್ಕಾರದಿಂದ ಕಾರ್ಯದರ್ಶಿಗಳನ್ನು ನೇಮಿಸಿಕೊಂಡು ಅದರಿಂದ ಮಿಗಿಲಾಗಿ ವಕ್ಫ್ ಟ್ರಿಬ್ಯುನಲ್ಗಳನ್ನು ನೇಮಿಸಿ ಅದರ ನಂತರ ಹೈಕೋರ್ಟಿಗೆ ಕೂಡ ಅವಕಾಶ ಇರುವಂಥ ಆ ವ್ಯವಸ್ಥೆಯನ್ನು ರದ್ದುಗೊಳಿಸಿ ಈ ಮುಸ್ಲಿಂ ಸಮುದಾಯದ ಕಮಿಟಿಗಳಿಗೆ ಮುಸ್ಲಿಮೇತರರನ್ನು ಸದಸ್ಯರನ್ನಾಗಿ ಮಾಡಿಕೊಂಡು ಅಲ್ಲಿ ಒಂದು ಕಲಹ ಬರುವ ರೀತಿಯಲ್ಲಿ ಮಾಡಿದ ಈ ಉದ್ದೇಶ ನಿಜವಾಗಿಯೂ ಮುಸಲ್ಮಾನರನ್ನು ಕಡೆಗಣಿಸಬೇಕು ಅಂತ ಹೇಳುವ ಉದ್ದೇಶ ಆಗಿದೆ. ಹಾಗಾಗಿ ಫಾರೂಕ್ ಉಲ್ಲಾಲ್ ಹೇಳಿದ ಹಾಗೆ ಭಾರತದ ವಿವಿಧ ಮೂಲೆಗಳಲ್ಲಿ ಧೋಬಿಗಳು, ಧರಣಿಗಳು, ಪ್ರತಿಭಟನೆಗಳು ನಡೆಯುತ್ತಾ ಇದೆ. ಇದೀಗ ಮಂಗಳೂರಿನಲ್ಲಿ ಅಡ್ಯಾರ್ ಆ ಪ್ರದೇಶದಲ್ಲಿ 18ನೇ ತಾರೀಕಿನಂದು ಈ ಒಂದು ಸಮ್ಮೇಳನ ನಡೀಲಿಕ್ಕಿದೆ. ಈ ಸಮ್ಮೇಳನಕ್ಕೆ ನಮ್ಮ ಮುಸ್ಲಿಂ ಬಾಂಧವರು ಎಲ್ಲರೂ ಸೇರಿಕೊಂಡು ತಮ್ಮ ನೋವನ್ನು ತೋರಿಸಿ ಆ ಸಭೆಯ ಒಂದು ದೃಷ್ಟಿಕೋನವನ್ನು ನೋಡಿಕೊಂಡು ಕೇಂದ್ರ ಸರ್ಕಾರ ಎಚ್ಚರವಾಗಲಿ ಅಂತ ಹೇಳುವಂಥ ವ್ಯವಸ್ಥೆಗೆ ನಾವು ಕಟಿಬದ್ಧರಾಗಿದ್ದೇವೆ. ಇದು ಮಾತ್ರ ಅಲ್ಲ, ವಕ್ಫ್ ಎಂಬ ಈ ಪದ ಅಂಬೇಡ್ಕರ್ರ ಸಂವಿಧಾನದ ನಂತರ ಬಂದ ಪದ ಏನೂ ಅಲ್ಲ. AD 671ರಲ್ಲಿ ಉಮರ್ ರಲಿ ಅಲ್ಲಾಹು ಖಲೀಫರು ಪ್ರವಾದಿಯವರ ಹತ್ರ ಕೇಳ್ತಾರೆ, ನನ್ನಲ್ಲಿ ಒಂದು ತೋಟ ಇದೆ ಖರ್ಜೂರದ್ದು, ಈ ತೋಟವನ್ನು ನಾನು ದಾನ ಮಾಡಬೇಕು ಬಡವರಿಗೆ ಅಂತ ಹೇಳುವ ಮಾತು. ಆಗ ಪ್ರವಾದಿಯವರು ಹೇಳಿದರು, ದಾನ ಮಾಡಿದರೆ ಅದನ್ನು ತುಂಡು ತುಂಡಾಗಿ ಮಾರಿ ಅದಕ್ಕೆ ನಾಮಾವಶ ಆಗಬಹುದು, ಆದ ಕಾರಣ ಆ ಸೊತ್ತನ್ನು ನೀವು ವಕಫ್ ಮಾಡಿ ಅದರಿಂದ ಬರುವಂಥ ಏನು ಆದಾಯ ಇದೆ ಬಡವರಿಗೆ ಹಂಚೋಣ ಅಂತ ಹೇಳುವಂಥ ಮಾತು. ಅದರ ಅರ್ಥ ನಿನ್ನೆ ಮೊನ್ನೆ ಬಂದ ಈ ವಕ್ಫ್ ಪದ್ಧತಿ ಅಲ್ಲ. ವಕ್ಫ್ ಪದ್ಧತಿ ಅಂತ ಹೇಳಿದರೆ ನಮ್ಮ ಪೂರ್ವಜರು ನೀಡಿದ ಸೊತ್ತಾಗಿರ್ತದೆ. ಆ ಸೊತ್ತು ಬಡಬಗ್ಗರ ಅಭಿವೃದ್ಧಿಗೆ ಖರ್ಚು ಮಾಡಲಿಕ್ಕಾಗಿ ಇರುವಂಥದ್ದು. ಆದರೆ ದುರದೃಷ್ಟವಶಾತ್ ನಮ್ಮ ಕರ್ನಾಟಕದಲ್ಲಿ ಅನೇಕ ಸ್ವತ್ತುಗಳಿದ್ದರೂ ಕೂಡ ನಮ್ಮ ಮುಖ್ಯಸ್ಥರು, ನಮ್ಮ ಯಜಮಾನರುಗಳು ಅದರ ಬಗ್ಗೆ ಕಾಳಜಿ ವಹಿಸದೆ ಅದು ಪಾಲು ಬಿದ್ದ ಭೂಮಿಗಳಾಗಿ ಎಲ್ಲ ಸೊತ್ತು ಉಪಯೋಗವಾಗದೆ ಬಾಕಿಯಾಗಲಿಕ್ಕೆ ಕಾರಣ ಆಗಿದೆ. ಆದರೆ ಹತ್ತಾರು ಸಂಸ್ಥೆಗಳು, ನೂರಾರು ಸಂಸ್ಥೆಗಳು ಆ ಮೂಲಕ ನಮ್ಮ ವ್ಯವಸ್ಥೆಗೆ ಸಾಕ್ಷಿಯಾಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನೀವು ನಿನ್ನೆ ದಿವಸ ನೀವು ನೋಡಿರ್ಬೋದು, ಮಂಗಳೂರಿನಲ್ಲಿ ಹಜ್ಜಿ ಭವನ ನಿರ್ಮಾಣ ಮಾಡಲಿಕ್ಕೆ ಸರ್ಕಾರಿ ಜಾಗವನ್ನು ಬಹಳಷ್ಟು ಹುಡುಕಿ ಹುಡುಕಿ ಸಿಗದಿದ್ದರು ಸರ್ಕಾರ 20 ಕೋಟಿ ರೂಪಾಯಿ ಮೀಸಲಿಟ್ಟರು ಹಜ್ ಭವನ ಮಾಡಲಿಕ್ಕೆ ಸಾಧ್ಯವಾಗದ ಸಂದರ್ಭ ಕಂಡಾಗ ಯುವ ಉದ್ಯಮಿ, ಯುವ ನಾಯಕ ಇನಾಯತ್ ಅಲಿಯವರು ತನ್ನ ಸ್ವಂತ ಭೂಮಿಯನ್ನ ಬಜುಪೆಯಲ್ಲಿ 1 ಎಕರೆ ಜಮೀನನ್ನ ವಕ್ಫ್ ಮಾಡಿದನ್ನ ನಾನು ತಮ್ಮ ಗಮನಕ್ಕೆ ತರಬಯಸ್ತೇನೆ. ಇದಾಗಿದೆ ವಕ್ಫ್. ಹಾಗಾಗಿ ಈ ಒಂದು ವ್ಯವಸ್ಥೆಗೆ ಮಾನ್ಯ ಸಿದ್ದರಾಮಯ್ಯನವರು ಬಹಳ ಧೀಮಂತರು, ಧೀರರು, ಶೂರರಾಗಿ ನುಡಿದಂತೆ ನಡೆದಂತ ಒಂದು ಮುಖ್ಯಮಂತ್ರಿಗಳಾಗಿದ್ದಾರೆ. ಈ ಮುಖ್ಯಮಂತ್ರಿಗಳು ತನ್ನ ಸದನದಲ್ಲಿ ಅಂಗೀಕಾರ ಮಾಡಿದ ನಿರ್ಣಯ ಮಾಡಿದರೂ ಕೂಡ, ಅಂಗೀಕಾರದ ವಿರೋಧ ನಿರ್ಣಯ ಮಾಡಿದರೂ ಕೂಡ ಸಾಕಾಗೋದು. ಯಾಕಂತ ಹೇಳಿದರೆ ಅಲ್ಪಸಂಖ್ಯಾತರ ಮುಸಲ್ಮಾನರ ನಾವು ಬಹಳಷ್ಟು ಮತ ನೀಡುವುದರ ಮೂಲಕ ಕರ್ನಾಟಕ ಸರ್ಕಾರದ ರಚನೆಗೆ ನಾವು ಕಟ್ಟಿಬದ್ಧರಾಗಿ ಒಂದು ಸಾಕ್ಷಿಯಾಗಿದ್ದೇವೆ. ಹಾಗಾಗಿ ಶ್ರೀಮಾನ್ ಸಿದ್ದರಾಮಯ್ಯನವರು ಪಶ್ಚಿಮ ಬಂಗಾಳದ ಮಮತಾ ಬ್ಯಾನರ್ಜಿಯವರ ದೀದಿಯವರ ಆ ಗರ್ಜನೆಯಂತೆ ತಮ್ಮ ಟಗರು ದೋಣಿಯಲ್ಲಿ ನಾನು ಕರ್ನಾಟಕದಲ್ಲಿ ವಕ್ಫ್ ತಿದ್ದುಪಡಿಯನ್ನು ತರುವುದಿಲ್ಲ ಅಂತ ಹೇಳಿ ಘೋಷಣೆ ಮಾಡಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಈಗಾಗಲೇ ಪುತ್ತೂರಿನ ಶಾಸಕರು ನಾವು ಅದನ್ನು ಕರ್ನಾಟಕದಲ್ಲಿ ತರುವುದಿಲ್ಲ ಅಂತ ಹೇಳಿಕೆ ನೀಡಿದರೆ ಅದು ಸಾಕಾಗದು. ಅವರ ಟಗರು ದೋಣಿಯಲ್ಲಿ ಮತ್ತೊಮ್ಮೆ ಅದನ್ನು ಗರ್ಜನೆ ಮೂಲಕ ಘೋಷಿಸಿಕೊಂಡು ನಮ್ಮ ಮುಸಲ್ಮಾನ ಸಮುದಾಯದ ಜೊತೆ ನಿಲ್ಲಬೇಕು ಅಂತ ಕೇಳುತ್ತಾ ಮಾಡ್ತಾ ಶ್ರೀಮಾನ್ ಸಿದ್ದರಾಮಯ್ಯವರು ಆ ಕೆಲಸ ಖಂಡಿತ ಮಾಡ್ತಾರೆ ಅಂತ ಹೇಳುವ ವಿಶ್ವಾಸ ನಮಗೆ ಇದೆ ಅಂತ ಹೇಳಿಕೊಂಡು ಮಗದೊಮ್ಮೆ ನಾನು ನಮ್ಮ ಈ ಒಂದು ಅಡ್ಯಾರಿನಲ್ಲಿ ನಡೆಯುವಂಥ ಕಾರ್ಯಕ್ರಮಕ್ಕೆ ಹಾಗೂ 29ನೇ ತಾರೀಕಿನಂದು ಕೂಳೂರಿನಲ್ಲಿ ನಡೆಯುವಂಥ ಮಹಾಪ್ರತಿಭಟನಾ ಸಭೆಗೆ ಎಲ್ಲ ಜಿಲ್ಲೆಗಳಿಂದ, ಎಲ್ಲ ತಾಲೂಕು ಮಟ್ಟದಿಂದ, ಗ್ರಾಮ ಮಟ್ಟದಿಂದ ಸಹಸ್ರಾರು ಜನ ಸೇರಿಸಿಕೊಂಡು ಈ ಒಂದು ಸಭೆಯನ್ನ CRC NRC ಸಭೆಗೆ ಯಾವ ರೀತಿ ನಾವೆಲ್ಲ ಬೆಂಬಲ ಕೊಟ್ಟಿದ್ದೇವೋ ಅದೇ ರೀತಿ ನಾವು ಸಹಕರಿಸಬೇಕು ಅಂತ ಕೇಳಿಕೊಂಡು ಈ ಪತ್ರಿಕಾ ಮಾಧ್ಯಮದವರಿಗೆ ವಿನಂತಿ ಮಾಡ್ತಾ ಇದ್ದೇನೆ.
ಇದರ ಬಗ್ಗೆ ಅಂತ ಹೇಳಿದರೆ, ಇದು ಈ ಹಿಂದೆ ಎಲ್ಲ ಗ್ರಾಮ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಈಗಲೂ ಆಗ್ತಾ ಇದೆ, ಹಿಂದೆಯೂ ಆಗಿದೆ. ಆದರೆ ಕಮ್ಯುನಿಕೇಷನ್ ಗ್ಯಾಪ್ ಅಂತ ಹೇಳ್ತಾರೆ. ಆ ರೀತಿಯ ವ್ಯವಸ್ಥೆಯಲ್ಲಿ ಮಸೂದ್ ಸಾಹೇಬರು ರಂಜಾನ್ ಬಳಿಕ ಮಾಡ್ತೇವೆ ಅಂತ ಹೇಳಿ ಹೇಳಿಕೆ ಕೊಟ್ಟಿದ್ದರು. ಅದು ಎಲ್ಲರ ಗಮನಕ್ಕೆ ಬಾರದ ಕಾರಣ ಉಲಮಾಗಳ ಸಂಗಮ ಸೇರಿಕೊಂಡು 18ನೇ ತಾರೀಕಿಗೆ ಅವರು ಫಿಕ್ಸ್ ಮಾಡಿ ಆಗಿದೆ. ಆ ಮಾದಾದಿಂದ ಆ ಸೆಂಟ್ರಲ್ ಕಮಿಟಿ ವತಿಯಿಂದ ನಡೆಯುವಂಥದ್ದು ಅದು ಕೂಲೂರಿನಲ್ಲಿ ನಡೆಯುತ್ತದೆ. ಅದರಲ್ಲಿ ಯಾವುದೇ ರೀತಿಯ ಗೊಂದಲಗಳಿಲ್ಲ. ಎಲ್ಲ ವರ್ಗದ ಜನರು, ಎಲ್ಲ ಆಶಯದ ಜನರು, ಎಲ್ಲ ಸಂಘಟನೆಯವರು, ಪ್ರತಿಯೊಬ್ಬ ಮುಸಲ್ಮಾನ್ ಕೂಡ ಜಂಟಿಯಾಗಿ ಒಟ್ಟಾಗಿ ಕೆಲಸ ಮಾಡುವಂಥ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಿದ್ದಾರೆ. ಇತಿಹಾಸ ಪ್ರಸಿದ್ಧ ಉರುಸು ಕಳೆದ ಬಾರಿ 22ನೇ ಇಸವಿಗೆ ನಡೆದಿದೆ. ಕಾರಣ 20ರಲ್ಲಿ ನಡೆಯುವಂಥ ಉರುಸು ಕೊರೋನಾ ಕಾರಣದಿಂದಾಗಿ 2 ವರ್ಷ ವಿಳಂಬವಾಗಿ ನಡೆದಿರುತ್ತದೆ. ಹಾಗಾಗಿ ಈಗಿನ ಆಡಳಿತ ಸಮಿತಿಯವರಿಗೆ ವಕ್ಫ್ನ ನಿಯಮದಂತೆ 3 ವರ್ಷ ಅವಧಿ ಇರುವುದರಿಂದ ಆ ಅವಧಿಯೊಳಗೆ ಅವರಿಗೆ ಉರೂಸ್ ಮಾಡಬೇಕು ಎಂಬ ಹಂಬಲದಿಂದ ಪಂಚ ವರ್ಷದಲ್ಲಿ ವಾರ್ಷಿಕ ಆಗುವಂಥ ಉರೂಸನ್ನು 3 ವರ್ಷದಲ್ಲಿ ಈ ಬಾರಿ ನಡೆಸ್ತಾ ಇದ್ದಾರೆ. ಬಹಳ ವಿಜೃಂಭಣೆಯ ಈ ಉರೂಸು ದೇಶದ ನಾನಾ ಭಾಗಗಳಿಂದ ಬರುವಂಥ ಜನರಿಗೆ ಸಕಲ ಸಿದ್ಧತೆಯನ್ನು ಸರ್ಕಾರ ಹಾಗೂ ದರ್ಗಾ ಆಡಳಿತ ಸಮಿತಿಯವರು ನಡೆಸ್ತಾ ಇದ್ದಾರೆ. ಉಳ್ಳಾಲದ ಶಾಸಕರು ಸನ್ಮಾನ್ಯ ಸ್ಪೀಕರ್ ಸಾಹೇಬರು ಅಂತ ಖಾದರ್ರವರು ಬಹಳಷ್ಟು ಅನುದಾನಗಳನ್ನು ಒದಗಿಸುವುದರ ಮೂಲಕ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಹೊಂದಿಕೊಂಡು ಈ ಉರೂಸ್ ನಡೀತಾ ಇದೆ. ಈ ಉರೂಸಿಗೆ ಕೂಡ ಜಾತಿ ಮತ ಭೇದವಿಲ್ಲದೆ ಎಲ್ಲರೂ ಭಾಗವಹಿಸಿಕೊಂಡು ಈ ಒಂದು ಪಂಚವಾರ್ಷಿಕ ಉರೂಸ್ ಎಂಬ ಹೆಸರಿನ ಈ 3 ವರ್ಷದ ಉರೂಸನ್ನು ಬಹಳ ಯಶಸ್ವಿಯಾಗಿ ನಡೆಸಲಿಕ್ಕೆ ಎಲ್ಲ ಧರ್ಮದ ಜನರು ಕೂಡ ಸಹಕರಿಸಬೇಕು ಅಂತ ಕೇಳಿಕೊಂಡು ಸೇರಿಸಿಕೊಂಡು ಮಾಡಬೇಕು ಅಂತ ಕೇಳಿಕೊಂಡು, ಆ ಸಮಯದಲ್ಲಿ ಶಾಂತಿ ಸೌಹಾರ್ದತೆಯನ್ನು ಕಾಪಾಡಿಕೊಂಡು ನಾವು ಈ ದೇಶದಲ್ಲಿ, ಈ ಉಳ್ಳಾಲದಲ್ಲಿ ನಾವೆಲ್ಲ ಒಂದಾಗಿ ಕೂಡಿ ಬಾಳುವ ಜನರಾಗಿ ಜೀವಿಸೋಣ ಅಂತ ಹೇಳುವ ಆಶಯದೊಂದಿಗೆ ಮತ್ತೊಮ್ಮೆ ಈ ಉರೂಸ್ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಸಹಕಾರವನ್ನು ಕೋರ್ತಾ ಇದ್ದೇನೆ.
ಇಂಥ ಸಂದರ್ಭದಲ್ಲಿ ಬೇಕಂತ ಹೇಳಿದರೆ, ಇದು ನಮ್ಮ ಪೂರ್ವಜರು ಚಾಲನೆಯಲ್ಲಿ ನಡೆಸಿಕೊಂಡು ಬಂದಂಥ ಇತಿಹಾಸ ಪ್ರಸಿದ್ಧವಾದಂಥ ಚಾರಿತ್ರ್ಯವುಳ್ಳಂಥ ಇದು ಉರೂಸಾಗಿದೆ. ಇದನ್ನು ಒಂದು ತಿಂಗಳು, 2 ತಿಂಗಳು ಅಥವಾ ಒಂದು 6 ತಿಂಗಳು ಮುಂದೂಡಿ ಹಿಂದೂಡಿ ಮಾಡಬಹುದು. ಆದರೆ ಈ ಪ್ರತಿಭಟನೆಯು ಈ ತಿದ್ದುಪಡಿ ಕಾಯ್ದೆಯ ಈ ಸಂದರ್ಭದಲ್ಲಿ ಮಾಡಬೇಕಂತ ಕೇಳುವಂಥದ್ದು, ಯಾಕೆಂದ್ರೆ ಪ್ರತಿಭಟನೆ ಎಂಬುದು ಒಂದೆರಡು ದಿವಸದಲ್ಲಿ ಮಾಡಿ ಮುಗಿಸುವಂಥದ್ದು. ಈ ನಿರಂತರವಾದ ಇಸ್ಲಾಮಿನ ಸಂದೇಶವನ್ನು ನೀಡುತ್ತಾ ಜನರಿಗೆ ಒಂದು ಉತ್ತಮವಾದ ಮಾರ್ಗದರ್ಶನ ನೀಡುವಂಥ ಧಾರ್ಮಿಕ ಕ್ಷೇತ್ರವಾದ ಕಾರಣ ಈ ಉರುಸು ಮಾಡುವಂಥದ್ದು ಈ ಸಮಯದಲ್ಲಿ ಅಗತ್ಯ ಅಂತ ಹೇಳುವಂಥ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆದರೆ ಇದರ ಮಧ್ಯೆ ಈ ಪ್ರತಿಭಟನೆ ಇದು ಅಲ್ಲಾಹನ ಕಡೆಯಿಂದ ಸಂಪೂರ್ಣ ಬೆಂಬಲದಿಂದ ಮಾಡಿಕೊಂಡು ಅಲ್ಲಾಹ್ ಸರ್ವಶಕ್ತನಾದ ಅಲ್ಲಾಹನು ಈ ತಿದ್ದುಪಡಿ ತಂದಂಥ ಮಸೂದೆಯ ವಿರುದ್ಧ ಅವರಿಗೆ ಈ ಯಾರು ಜಾರಿಗೆ ತಂದಿದ್ದಾರೆ ಅವರ ಮನ ಪರಿವರ್ತನೆ ಆಗುವಂಥ ರೀತಿಯಲ್ಲಿ ಆಗಲಿ ಅಂತ ಹೇಳಿ ನಾನು ಹಾರೈಸ್ತಾ ಇದ್ದೇನೆ. ಅದು ಮಾತ್ರ ಅಲ್ಲ, ಈ ಒಂದು ಮೋದಿ ಸರ್ಕಾರದ ಇವರ ಮಾತನ್ನು ಕೇಳಿ ನನ್ನ ಕೆಲವು ಹಿಂದೂ ಗೆಳೆಯರು ಅಪಾರ್ಥ ಮಾಡಿಕೊಂಡು ಈ ವಿಷಯದಲ್ಲಿ ವಿರೋಧಾಭ್ಯಾಸ ಮಾತನ್ನ ಹೇಳ್ತಾ ಇದ್ದಾರೆ. ಖಂಡಿತವಾಗಿಯೂ ನನ್ನ ಹಿಂದೂ ಸಹೋದರರೇ, ಈ ಒಂದು ವಿಧೇಯಕದಿಂದ ನಿಮಗೆ ಯಾರಿಗೂ ಯಾವುದೇ ರೀತಿಯ ತೊಂದರೆ ಆಗಲ್ಲ. ನಿಮ್ಮ ಆಸ್ತಿಯನ್ನ ಅಥವಾ ನಿಮ್ಮ ಸೊತ್ತನ್ನು ಕಬಳಿಸುವಂಥ ವ್ಯವಸ್ಥೆ ಈ ವಕ್ಫ್ನಲ್ಲಿ ಇಲ್ಲ. ವಕ್ಫ್ ಅಂದರೆ ಅದು ಯಾರಾದರೂ ಕೊಟ್ಟ ಒಂದು ಧರ್ಮದ ಸೊತ್ತಾಗಿರ್ತದೆ. ಅದು ಅಲ್ಲಾಹನ ಹೆಸರಿಗೆ ನೀಡುವಂಥ ಸೊತ್ತಾಗಿದೆ. ಆ ಸೊತ್ತಿನಲ್ಲಿ ಏನಾದರೂ ಬೇಡವಾದ ಹಣದಲ್ಲಿ ಇದ್ದರೆ ಆ ಹಣದ ಆ ಮೋಸಗಾರಿಕೆ ಹಣದಿಂದ ಕೂಡಿದ ಸೊತ್ತಾದರೆ ಅದು ಕೂಡ ವಕ್ಫ್ಗೆ ವಿರೋಧವಾಗಿರ್ತದೆ. ಅದು ಮಾತ್ರ ಅಲ್ಲ, ಪಕ್ಕದ ಭೂಮಿಯ ಒಂದು ಇಂಚು ಭೂಮಿ ಈ ವಕ್ಫಿನ ಭೂಮಿಯ ಜೊತೆಯಲ್ಲಿ ಸೇರಿದರೆ ಅದು ನಿಷಿದ್ಧವಾಗಿರ್ತದೆ. ಅಂಥ ಕಠಿಣವಾದಂಥ ಉದ್ದೇಶ ಇರುವಂಥ ನಿಯಮ ಇರುವಂಥ ಆ ವಕ್ಫಿನ ಬಗ್ಗೆ ಹಿಂದೂ ಸಹೋದರರಿಗೆ ಯಾವುದೇ ಕೀಳರಿಮೆ ಬೇಡ. ನೀವೆಲ್ಲ ನಮ್ಮ ಜೊತೆ ಕೈ ಸೇರಿಸಿ ಕೇಂದ್ರ ಸರ್ಕಾರವನ್ನ ಒತ್ತಾಯಿಸಬೇಕು ಅಂತ ಈ ಮೂಲಕ ಕೇಳ್ತಾ ಇದ್ದೇನೆ.
ಉಳ್ಳಾಲ ದರ್ಗಾ ಸಮಿತಿದ ಮಾಜಿ ಪ್ರಧಾನ ಕಾರ್ಯದರ್ಶಿ ಮೊಹಮ್ಮದ್ ತ್ವಾಹ, ಮಾಜಿ ಸದಸ್ಯರು ಫಾರೂಕ್ ಉಳ್ಳಾಲ್ ಸುದ್ದಿಗೋಷ್ಠಿ ಒಟ್ಟಿಗೆ ಇದ್ದರು.